ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. Chandhana Smruthiಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರ ಪ್ರೋತ್ಸಾಹ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನಗೆ ಬಹಳಷ್ಟು ಸಬ್ಸ್ಕ್ರೈಬರ್ ಕಮ್ಮಿ ಇದ್ದಾರೆ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಅಂದರೆ ಕೆಲವರು ಹೇಳ್ತಾರೆ ನಿಮ್ಮ ನಿರೂಪಣೆ ಚೆನ್ನಾಗಿಲ್ಲ, ಕೆಲವರು ಹೇಳ್ತಾರೆ ನಿಮ್ಮ ವಾಯ್ಸ್ ಚೆನ್ನಾಗಿಲ್ಲ. ಇವೆರಡನ್ನು ಕೂಡ ನನಗೆ ಬದಲು ಮಾಡಲಿಕ್ಕಾಗಲ್ಲ. ಯಾಕಂದರೆ ನಿರೂಪಣೆ ನಾನು ಬೇರೆಯವರನ್ನು ಕಾಪಿ ಮಾಡ್ತಾಯಿಲ್ಲ, ನನ್ನದೇ ಸ್ವಂತ ವಾಯ್ಸ್ ಕೂಡ ಅಥವಾ ನನ್ನ ಧ್ವನಿ ಕೂಡ ನನ್ನದೇ ಸ್ವಂತ. ಸ್ವಂತದ್ದನ್ನು ಬದಲು ಮಾಡಿ ಬೇರೆಯವ್ರದ್ದು ನಕಲಿ ಮಾಡಲಿಕ್ಕೆ ನನಗೆ ಸಾಧ್ಯವಿಲ್ಲ. ಹಾಗೆ ನನ್ನ ವಾಯ್ಸನ್ನು, ನನ್ನ ನಿರೂಪಣೆಯನ್ನೆಲ್ಲ ನೀವು ಹೊಟ್ಟೆಗೆ ಹಾಕ್ಕೊಂಡು ನನ್ನ ಒಂದು ಚಾನಲ್ಗೆ ನೀವು ಸಪೋರ್ಟ್ ಮಾಡಿ. ನನ್ನ ಒಂದು ತಪ್ಪು ಒಪ್ಪುಗಳನ್ನೆಲ್ಲ ನೀವು ಕ್ಷಮಿಸಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇವತ್ತು ನಾನು ನಮ್ಮ ಹಿರಿಯ ನಟಿ ಜಮುನಮ್ಮನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈ ನಮ್ಮ ಜಮುನಮ್ಮನವರ ನೆನಪು ಯಾರಿಗೆಲ್ಲ ಇದೆ ಹೇಳಿ? ಅವರ ನೆನಪು ಮಾಡಲಿಕ್ಕೆ 100 ಸಾವಿರ ಹೀಗೆ ಸಿನಿಮಾಗಳು ಬೇಡ, ಒಂದೇ ಒಂದು ಕನ್ನಡದ ಹಾಡು ಸಾಕಲ್ವ? ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ. ನಮ್ಮ ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ಒಂದು ಕಾಲದಲ್ಲಿ ಒಂದು ಕೋಟಿ ಕೋಟಿ ಅಭಿಮಾನಿಗಳ ಮನಸ್ಸು ಗೆದ್ದಂತಹ ಸುಂದರಿ ನಟಿ ನಮ್ಮ ಜಮುನಮ್ಮನವರು. ಹಾಗೆ ಇವರು ಹುಟ್ಟಿದ್ದೆಲ್ಲ ಕರ್ನಾಟಕದ ಹಂಪಿಯಲ್ಲಿ ಆದ್ರೂ ಇವರು ಜಾಸ್ತಿ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದು ತೆಲುಗಲ್ಲಿ. ಕನ್ನಡದಲ್ಲಿ ಒಂದು 8 ಸಿನಿಮಾ ಮಾಡಿದ್ರೂ ಅವರು ಒಳ್ಳೆ ಅದ್ಭುತ ಸಿನಿಮಾಗಳನ್ನು ಮಾಡಿದ್ದಾರೆ. ಇವರು ಹಂಪಿಯಿಂದ ಆಂಧ್ರಕ್ಕೆ ಹೋಗಲಿಕ್ಕೆ ಕಾರಣ ಏನಂದರೆ, ಮೊದಲಿಗೆ ಇವರ ತಂದೆ ತಾಯಿದು ಅಂತರ್ಜಾತಿ ಪ್ರೇಮ ವಿವಾಹ. ಅದಕ್ಕೆ ಯಾರ ಎರಡು ಕುಟುಂಬಗಳ ಒಂದು ಸಪೋರ್ಟ್ ಇರಲಿಲ್ಲ. ಹಾಗೆ ಇವರ ತಂದೆ ಬಂದು ಅರಿಶಿನ ಮತ್ತು ಯಾವುದು ಈ ತಂಬಾಕು ವ್ಯಾಪಾರಿಯಾಗಿದ್ದರಂತೆ. ಹಾಗಾಗಿ ಅದು ಅಂದಿನ ಸಮಯದಲ್ಲಿ ಆಂಧ್ರದಲ್ಲಿ ವ್ಯಾಪಾರ ನಿಮಿತ್ತ ನಮ್ಮ ಕರ್ನಾಟಕದಿಂದ ತುಂಬ ಜನ ಹೋಗ್ತಾಯಿದ್ರು. ಹಾಗೆ ಇವರ ಕುಟುಂಬವು ಕೂಡ ಅಲ್ಲಿ ಹೋಗಿ ನೆಲೆಸಿರೋದು. ಹಾಗಾಗಿ ಇವರ ತಾಯಿ ಬಂದು ರಂಗಭೂಮಿ ಕಲಾವಿದೆ ಆಗಿದ್ದರು. ಅದೇ ಜಮುನಮ್ಮ ಓದುವ ಶಾಲೆಯಲ್ಲಿ ಅವರು ಸಂಗೀತ ಅಭ್ಯಾಸ, ಈ ಕಲೆ ಅಭ್ಯಾಸ ಮಾಡುವಂಥ ಒಂದು ಟೀಚರ್ ಕೂಡ ಆಗಿದ್ದರಂತೆ. ಜೊತೆ ಜೊತೆಯಾಗಿ ಅವರಿಗೆ ವಿದ್ಯಾಭ್ಯಾಸದ ಜೊತೆ ಮಗಳಿಗೆ ಈ ಸಂಗೀತ, ಕಲೆ ಇದನ್ನೆಲ್ಲ ಅವರು ಕಲಿಸ್ತಾ ಬಂದರು. ನಂತರದಲ್ಲಿ ಮಗಳು ಬೆಳೀತಾ ಹೋದಾಗೆ ಈ ಹಳೆಯ ನಟಿ ಸಾವಿತ್ರಿ ಅವರಿದ್ದಾರಲ್ವ, ಅವರು ಅವತ್ತು ರಂಗಭೂಮಿಯಲ್ಲಿ ಒಳ್ಳೆಯ ಕಲಾವಿದಂತೆ ಆಂಧ್ರದಲ್ಲಿ. ಅವರಿಗೆ ಆಂಧ್ರಕ್ಕೆ ಬಂದಾಗೆಲ್ಲ ಅವರಿಗೆ ನಿಲ್ಲಲಿಕ್ಕೆ ಅಲ್ಲಿ ಒಂದು ಜಾಗ ಬೇಕಾಗಿತ್ತು. ಹಾಗೆ ಈ ಜಮುನಮ್ಮ ಅವರ ಕುಟುಂಬದ ಪರಿಚಯ ಕೂಡ ಇತ್ತು. ಹಾಗೆ ನಾಟಕಕ್ಕೆ ಬಂದಾಗೆಲ್ಲ ಜಮುನಮ್ಮವರ ಮನೆಯಲ್ಲಿ ಸಾವಿತ್ರಿ ಅವರು, ಹಿರಿಯ ನಟಿ ಸಾವಿತ್ರಿ ಅವರು ಇರ್ತಾಯಿದ್ರಂತೆ. ಹಾಗೆ ಬೆಳೀತಾ ಬೆಳೀತಾ ಜಮುನಮ್ಮನವರಿಗೂ 15-16 ವಯಸ್ಸಾಗ್ತಾ ಬಂತು. ಅಷ್ಟರಲ್ಲೇ ಸಾವಿತ್ರಿಯವರು ಒಂದು ಹಲವು ಚಿತ್ರಗಳಲ್ಲಿ ಕೂಡ ಮಾಡಿದ್ದಾರೆ. ಅವರು ರಂಗಭೂಮಿಯಿಂದ ನೇರ ಚಲನಚಿತ್ರಕ್ಕೆ ಹೋದರು. ತಮಿಳು, ಹಿಂದಿ, ಆಮೇಲೆ ತೆಲುಗು, ಈ ಥರ ಸಾವಿತ್ರಿಯವರು ಚಿತ್ರರಂಗದಲ್ಲಿ ಅವರು ನಾಯಕಿಯಾಗೆಲ್ಲ ಅಭಿನಯ ಮಾಡ್ತಾಯಿದ್ರು. ಅಷ್ಟರಲ್ಲಿ ಇವರಿಗೆ ಇವರು ನೋಡಲಿಕ್ಕೆ ಚೆನ್ನಾಗಿದ್ರಲ್ವ ಜಮುನಮ್ಮ ಅವರು, ಅವರಿಗೆ ಪ್ರೋತ್ಸಾಹ ಮಾಡಿದ್ರಂತೆ ಇವರನ್ನು ಚಲನಚಿತ್ರ ರಂಗಕ್ಕೆ ಬಿಡಬೇಕು. ಹಾಗೆ ಮೊದಲೇ ಅವರು ರಂಗಭೂಮಿಯ ಒಂದು ಕಲಾವಿದೆಯಾಗಿ ನೃತ್ಯ, ನಾಟಕ ಎಲ್ಲವನ್ನು ಮಾಡ್ತಾಯಿದ್ದವರು. ತಾಯಿ ಕೂಡ ಕಲಾವಿದೆ ಆಗಿರೋದ್ರಿಂದ ಇವರನ್ನು ಬೇಗನೆ ಸಿನಿಮಾ ರಂಗಕ್ಕೆ ಬಿಡ್ತಾರೆ. ಹಾಗೆ ಮೊದಲಿನ ಚಿತ್ರವೇ ಇವರದ್ದು ತೆಲುಗು ಚಿತ್ರ. ಆ ಚಿತ್ರವು ಕೂಡ ಬಹಳ ಚೆನ್ನಾಗಿ ಓಡುತ್ತೆ. ಯಾಕಂದರೆ ಇವರ ಹಿನ್ನೆಲೆಯೇ ಈ ಕಲೆ ಆಗಿತ್ತು. ಹಾಗಾಗಿ ಇವರಿಗೆ ಒಂದು ಸ್ಪೆಷಲ್ ಆಗಿದ್ದ ತರಬೇತಿ ಏನು ಬೇಕಾಗಿರಲಿಲ್ಲ. ನಂತರದಲ್ಲಿ ಇವರು ಜಮುನವರು ಒಂದರ ಹಿಂದೆ ಒಂದರಂತೆ ತೆಲುಗು ಚಿತ್ರದಲ್ಲಿ ಅಭಿನಯ ಮಾಡುವ ಸಮಯದಲ್ಲಿ ಇವರಿಗೆ ಬೇರೆ ಭಾಷೆಯಿಂದ ಆಫರ್ ಬರಲಿಕ್ಕೆ ಶುರುವಾಯಿತು. ಆನಂತರ ನಮ್ಮ ಕನ್ನಡ ಚಿತ್ರದಿಂದ ಸಾಕ್ಷಾತ್ಕಾರ ಸಿನಿಮಾಕ್ಕೆ ಇವರನ್ನು ಆಯ್ಕೆ ಮಾಡಿದರು. ಆಮೇಲೆ ಗೊತ್ತಾಗಿರೋದು ಇವರು ಮೂಲತಃ ಕರ್ನಾಟಕದವರು ಅಂತಂದರೆ ಕರ್ನಾಟಕದ ಒಂದು ಕುಟುಂಬವಾಗಿ ಆಂಧ್ರದಲ್ಲಿ ನೆಲೆಸಿ ನಂತರದಲ್ಲಿ ಕನ್ನಡ ಸಿನಿಮಾದಲ್ಲಿ ಮಾಡಿದರು. ಆ ಸಿನಿಮಾ ಒಂದು ಲಕ್ಷಾಂತರ ಜನಗಳ ಮನಸ್ಸನ್ನು ಗೆದ್ದಿತ್ತು. ಸಾಕ್ಷಾತ್ಕಾರ, ಒಲವೇ ಸಾಕ್ಷಾತ್ಕಾರ. ಆ ಹಾಡಲ್ಲೇ ಆ ಸಿನಿಮಾ ನಿಂತಿರೋದು ಅಂತ ಅನ್ನಿಸುತ್ತೆ. ಅಂಥ ಒಂದು ಅದ್ಭುತ ಕತೆ. ಮತ್ತು ನಾಯಕನು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಗಿದ್ರಲ್ಲ. ನಂತರ ಕನ್ನಡದಲ್ಲಿ ಅವರು ಒಂದು 8 ಸಿನಿಮಾ ಮಾಡಿದರು. ಹತ್ರ ಹತ್ರ ಅವರು ತೆಲುಗಲ್ಲಿ ಒಂದು 180ಕ್ಕಿಂತ ಮೇಲೆ ಸಿನಿಮಾ ಮಾಡಿದರು, ತಮಿಳಲ್ಲಿ ಒಂದಷ್ಟು ಮಾಡಿದರು, ಹಿಂದಿಯಲ್ಲಿ ಮಾಡಿದರು. ಒಟ್ಟಲ್ಲಿ 200ಕ್ಕಿಂತ ಮೇಲೆ ಸಿನಿಮಾ ಮಾಡ್ತಾ ಬಂದರು. ಯಾಕಂದರೆ ಇವರು ನೋಡಲಿಕ್ಕೆ ಬಹಳ ಸುಂದರವಾಗಿದ್ದರು ಜಮುನಮ್ಮವರು. ಇವರಿಗೆ ಒಂದು ಹಲ್ಲಿನ ಮೇಲೆ ಒಂದು ಹಲ್ಲು ಬಂದು ಒಂದು ಕೋರೆ ಹಲ್ಲಿತ್ತು ಅವರಿಗೆ. ಅದು ಆ ಹಲ್ಲು ಕೆಲವರಿಗೆ ಬಹಳ ಕೆಟ್ಟದಾಗಿ ಕಂಡರೆ ಇವರಿಗೆ ಆ ಹಲ್ಲು ಇನ್ನಷ್ಟು ಸೌಂದರ್ಯವನ್ನು ತಂದುಕೊಟ್ಟಿತ್ತು. ಅವರು ನಗುವಾಗ ಆ ಹಲ್ಲು ಒಂಥರ ಅಟ್ರಾಕ್ಷನ್ ಆಗ್ತಾಯಿತ್ತು. ಹಾಗಾಗಿ ಅವರ ಹಲ್ಲು, ಅವರ ನಗು, ಆ ಹಲ್ಲಿಂದಾಗಿ ಅವರ ನಗು ಎಲ್ಲರಿಗೂ ಕೂಡ ಇಷ್ಟ ಆಗ್ತಾಯಿತ್ತು. ನಂತರದಲ್ಲಿ ಅವರು ನಮ್ಮ ಸರೋಜಮ್ಮನಾಗೆ ಅವರು ಒಂದು ಒಳ್ಳೆ ಖ್ಯಾತಿಯ ನಟಿಯಾದರು. ಜೊತೆಗೆ ಸರೋಜಮ್ಮ, ಜಯಂತಿಯವರ ಜೊತೆ ಎಲ್ಲ ನಟನೆ ಮಾಡಿದ್ದಾರೆ. ಮತ್ತು ಇನ್ನೊಂದು ಹಾಡುಗಳು ಅವ್ರದ್ದು, ಇನ್ನೊಂದು ಕೆಲವು ಸಿನಿಮಾದ ಹಾಡುಗಳು ನೋಡಿ, ಅಮರ ಮಧುರ ಪ್ರೇಮ ಬೇಗ ಚಂದಮಾಮ, ಹಾಗೆ ಒಳ್ಳೊಳ್ಳೆಯ ಕತೆಗಳು ಸಿಕ್ಕಿದೆ, ಒಳ್ಳೆ ಒಳ್ಳೆಯ ಹಾಡುಗಳು ಸಿಕ್ಕಿದೆ. ಕನ್ನಡವನ್ನು ಕೂಡ ಚೆನ್ನಾಗಿ ಮಾತಾಡ್ತಾ ಇದ್ರಂತೆ. ಆಮೇಲೆ ಮದುವೆ ವಯಸ್ಸು ಬಂದಾಗ ಇವರನ್ನು ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಒಬ್ಬರು ಪ್ರಾಧ್ಯಾಪಕರಿಗೆ, ಪ್ರಾಣಿಶಾಸ್ತ್ರ ಪ್ರಾಧ್ಯಾಪಕರಿಗೆ ಇವರನ್ನು ಮದುವೆ ಮಾಡಿಸಿಕೊಡ್ತಾರೆ. ನಂತರದಲ್ಲಿ ಅವರು ಈ ಸಿನಿಮಾ ರಂಗವನ್ನು ಬಿಡೋದಿಲ್ಲ. ಅವರಿಗೆ ಮದುವೆ ಆದಮೇಲೆ ಇವರಿಗೆ ಒಂದು ಗಂಡು ಮಗ, ಹೆಣ್ಣು ಮಗಳು ಹುಟ್ಟುತ್ತಾರೆ. ಅನಂತರ ಅವರು ಚಿತ್ರರಂಗದಲ್ಲಿ ಅವರು ಮುಂದುವರಿತಾ ಹೋಗ್ತಾರೆ. ನಂತರ ಹಾಗೆ ನಿಧಾನವಾಗಿ ನಿರ್ದೇಶನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ನಿರ್ದೇಶನದಲ್ಲಿ ಕೂಡ ಇವರು ಗೆಲುವು ಕಾಣ್ತಾರೆ. ಅದಾದ ನಂತರ ಇವರು ಹಾಗೆ ರಾಜಕೀಯಕ್ಕೂ ಕೂಡ ಎಂಟ್ರಿ ಕೊಡ್ತಾರೆ. ಇವರು ಮೊದಲು ಒಂದು ಪ್ರಚಾರಕ್ಕೆಲ್ಲ ಹೋಗ್ತಾರೆ ಕಾಂಗ್ರೆಸ್ ಪಕ್ಷವಾಗಿ. ಯಾಕಂದರೆ ಇವರಿಗೆ ಅಷ್ಟೊಂದು ಫೇಮ್ ಇತ್ತು ನಮ್ಮ ಜಮುನಮ್ಮ ಅವರಿಗೆ. ಅವರು ಕನ್ನಡಕ್ಕಿಂತ ಜಾಸ್ತಿ ಅಂದರೆ ತೆಲುಗು ಹತ್ರ ಹತ್ರ ಒಂದು 180ಕ್ಕಿಂತ ಸಿನಿಮಾ ಜಾಸ್ತಿ ಮಾಡಿದ್ದಕ್ಕೆ ಅವರಿಗೆ ಬಹಳಷ್ಟು ಒಂದು ಹೆಸರಿತ್ತು. ಹಾಗಾಗಿ ಇವರು ಪಕ್ಷದ ಒಂದು ಪ್ರಚಾರಕ್ಕೆಲ್ಲ ಹೋಗಿ 1980ರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಆಮೇಲೆ 1989ರಲ್ಲಿ ಅವರು ರಾಜಮಂಡ್ರಿ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆ ಆಗ್ತಾರೆ. ಆಯ್ಕೆಯಾಗಿ ಒಂದೆರಡು ವರ್ಷನೇ ಅವರಲ್ಲಿ ಲೋಕಸಭೆಯಲ್ಲಿ ಕೆಲಸ ಮಾಡ್ತಾರೆ. ಅವರು ನಂತರದ 1991ರ ಒಂದು ಚುನಾವಣೆಯಲ್ಲಿ ಅವರಿಗೆ ಒಂದು ಸೋಲು ಸಿಗುತ್ತೆ. ಆಗ ಸೋಲು ಸಿಕ್ಕಿದಾಗ ಅವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಅವರು ರಾಜಕೀಯದಿಂದ ದೂರ ಇರ್ತಾರೆ. ಆ ಸಮಯದಲ್ಲಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ತಾರೆ. ಆಗ ಇವರು BJP ಪ್ರಚಾರದಲ್ಲಿ ತುಂಬ ಸಪೋರ್ಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕಾಂಗ್ರೆಸ್ಸನ್ನು ಪೂರ್ತಿಯಾಗಿ ತೊರೀತಾರೆ. ನಂತರದಲ್ಲಿ ಅವರು ಒಂದು ರಾಜಕೀಯವನ್ನು ಒಂದಷ್ಟು ಸಪೋರ್ಟಿಗೆ ಬಗ್ಗೆ ಮಾತ್ರ ರಾಜಕೀಯವನ್ನು ಬಳಸ್ತಾರೆ ಬಿಟ್ಟರೆ, ನಂತರದಲ್ಲಿ ಇವರು ಪೋಷಕ ಪಾತ್ರಗಳಲ್ಲಿ ಅಭಿನಯ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಇವರ ಮಕ್ಕಳು ಒಂದು ಕಡೆ ಬೆಳಿಬೇಕು ಅಂದರೆ ಒಳ್ಳೆಯ ಒಂದು ಕುಟುಂಬಸ್ಥೆ ಕಲಾವಿದೆ ಆಗಿದ್ದರು. ಹೇಗೆ ಅವರ ವೃತ್ತಿಯನ್ನು ತಗೊಂಡು ಹೋಗ್ತಾಯಿದ್ರು ಹಾಗೆ ಕುಟುಂಬವನ್ನು ಕೂಡ ಅಷ್ಟೇ ಖುಷಿಯಿಂದ ತಗೊಂಡು ಹೋಗ್ತಾಯಿದ್ರು. ಎಲ್ಲೂ ಅವರು ತಮ್ಮ ಒಂದು ಇಡೀ ಸಿನಿಮಾ ರಂಗದ ಹಿಸ್ಟ್ರಿಯಲ್ಲಿ ಅವರ ಹೆಸರನ್ನು ಕೂಡ ಕೆಡಿಸಿಕೊಂಡ ನಟಿಯಲ್ಲ. ಎಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ ಅಷ್ಟು ಕೂಡ ಎಲ್ಲ ಒಂದು ಅಭಿಮಾನಿಗಳ ಹೃದಯದಲ್ಲಿ ಉಳಿಯುವಂಥ ಸಿನಿಮಾಗಳನ್ನು ಮಾಡಿದ್ದಾರೆ. ಹಾಗೆ ವೈಯಕ್ತಿಕ ಜೀವನವನ್ನು ಕೂಡ ಅಷ್ಟೇ ಸುಮಧುರವಾಗಿ ನಡೆಸ್ಕೊಂಡು ಬಂದು ಅದನ್ನು ಕಾಪಾಡಿಕೊಂಡು ಹೋಗಿದ್ದಾರೆ. ನಂತರದಲ್ಲಿ ಇವರು ಅಕ್ಕ, ಅಮ್ಮ ಹೀಗೆ ಪೋಷಕ ಪಾತ್ರದಲ್ಲಿ ಕೂಡ ಅಭಿನಯ ಮಾಡ್ತಾ ಬಂದರು. ಅಂದಿನ ಸಮಯದಲ್ಲಿ ನಮ್ಮ ಸರೋಜಮ್ಮ ಹೇಗೆ ಒಂದು ಪ್ರಖ್ಯಾತ ನಟರೊಂದಿಗೆ, ಪ್ರಮುಖ ನಟರೊಂದಿಗೆ ಅಭಿನಯ ಮಾಡ್ತಾಯಿದ್ರು, ಅದೇ ರೇಂಜಲ್ಲಿ ನಮ್ಮ ಜಮುನಮ್ಮ ಕೂಡ ಇದ್ದರು. ಇವರು ಕೂಡ NTR ರಾಮರಾವರಿಗೆ ನಾಯಕಿಯಾಗಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಅಕ್ಕಿನೇನಿ ನಾಗೇಶ್ ರಾವ್ಗೆ, ಶಿವಾಜಿ ಗಣೇಶನ್, MG Ramachandran ಹೀಗೆ ಒಳ್ಳೆ ಒಳ್ಳೆ ನಾಯಕರ ಜೊತೆ ಅವರು ನಾಯಕಿಯಾಗಿ ಅಭಿನಯಿಸಿದರು. ಅವತ್ತಿನ ಸಮಯದಲ್ಲಿ ಇಂಥ ಒಂದು ಅವಕಾಶ ಸಿಗೋದಷ್ಟು ಸುಲಭದ ಮಾತಾಗಿರಲಿಲ್ಲ. ಯಾಕಂದರೆ ಎನ್.ಟಿ. ರಾಮರಾವ್, ರಾಜ್ಕುಮಾರ್, ಅಕ್ಕಿನೇನಿ ನಾಗೇಶ್ವರ ಇವರ ಹೆಸರನ್ನು ಕೂಡ ಯಾರು ಹೇಳಲಿಕ್ಕೆ ಭಯಪಡ್ತಾಯಿದ್ರು ಶಿವಾಜಿ ಗಣೇಶನ್ ಅಂಥವರ ಜೊತೆ ಇವರು ತೆರೆಯ ಮೇಲೆ ನಾಯಕಿಯಾಗಿ ಬಂದಿದ್ದು ಇನ್ನೊಂದು ಬಹಳಷ್ಟು ವಿಶೇಷ. ಇವತ್ತಿಗೂ ಕೂಡ ಇವರ ಹಳೆ ಚಿತ್ರವನ್ನು ಟಿವಿಯಲ್ಲಿ ಕೂತು ನೋಡುವವರಿದ್ದಾರೆ. ಯಾಕಂದರೆ ಎಲ್ಲರೂ ಕೂಡ ಒಂದು ಕುಟುಂಬ ಸಮೇತ ಆಗಿ ನೋಡಬಹುದಾದ ಚಿತ್ರಗಳಲ್ಲಿ ಮಾತ್ರ ಇವರು ಅಭಿನಯ ಮಾಡಿದ್ದಾರೆ. ಹಾಗೆ ಯಾವುದೇ ಗ್ಲಾಮರ್ ಲುಕ್ಕಲ್ಲಿ ಜಮುನಾ ಅವರನ್ನು ಕಂಡಿದ್ದು ಕೂಡ ಇಲ್ಲ. ನಮ್ಮ ಸರೋಜಾದೇವಿ ಮತ್ತು ನಮ್ಮ ಜಮುನಮ್ಮ ಎಲ್ಲ ಅವತ್ತಿನ ಸಮಯದಲ್ಲಿ, ಅದಕ್ಕೆ ಅಂತಲೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಅದಕ್ಕೆ ಅಂತಲೇ ಅವತ್ತು ಕ್ಯಾಬರೆ ಡ್ಯಾನ್ಸರ್ ಅಂತ ಇದ್ದರು. ಇವರೆಲ್ಲ ಇವರ ಡ್ರೆಸ್ಸುಗಳು ಕೂಡ ಬಹಳ ಒಂದು ಗೌರವಯುತವಾದ ಡ್ರೆಸ್ಸನ್ನು ಇವರು ಹಾಕಿ ಅಭಿನಯ ಮಾಡ್ತಾಯಿದ್ರು ಅಂದಿನ ಸಮಯದಲ್ಲಿ. ಹಾಗಾಗಿ ಇವತ್ತಿಗೂ ಕೂಡ ನಮ್ಮೆಲ್ಲರ ಮನಸ್ಸಲ್ಲಿ ಇದ್ದಾರೆ ಅಂದರೆ, ಯಾಕಂದರೆ ಬಹಳ ಹಿರಿಯ ನಟಿ ಅಲ್ವ, ಹಾಗಾಗಿ ನಮ್ಮೆಲ್ಲರ ಮನಸ್ಸಲ್ಲಿ ಇರಲಿಕ್ಕೆ ಕಾರಣ ಇವರ ಒಂದು ನಟನೆ, ಇವರಿಗೆ ಸಿಕ್ಕಿದ ಕಥಾಪಾತ್ರಗಳು, ಆಮೇಲೆ ಇವರ ಒಂದು ಡ್ರೆಸ್ ಸೆನ್ಸ್. ಅದೇ ಮುಂದಿನ ಈಗ ನಮ್ಮ ಪೀಳಿಗೆ ಅಲ್ಲ, ಅದಕ್ಕಿಂತ ಇನ್ನು ನೆಕ್ಸ್ಟ್ ಜನ್ರೇಷನ್ ಅವರು ಕೂಡ ಇವರ ಸಿನಿಮಾ ನೋಡಿದರೆ ಅವತ್ತಿನ ಕಾಲಕ್ಕೆ ಎಷ್ಟು ಅದ್ಭುತ ಡ್ರೆಸ್ ಇತ್ತಲ್ವ ಅಂತ ಹಾಗೆ ನೆನೆಸ್ಕೊಳ್ಳುವ ಥರ ಇವರು ಅಭಿನಯ ಮಾಡಿ ಅದು ಆ ಛಾಪನ್ನು ನಮ್ಮ ತೆರೆ ಮೇಲೆ ಬಿಟ್ಟು ಹೋಗಿದ್ದಾರೆ. ಇವರು ಕನ್ನಡದಲ್ಲಿ ಸಾಕ್ಷಾತ್ಕಾರ, ಭೂ ಕೈಲಾಸ, ರತ್ನಗಿರಿ ರಹಸ್ಯ, ತೆನ್ನಾಲಿ ರಾಮಕೃಷ್ಣ, ಪೊಲೀಸ್ ಮತ್ತು ದಾದಾ, ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಕರುಣೆ, ನೋಡಿ ಮಾಯೆಯೇ ಮುಸುಕು. ಅವತ್ತಿನ ಸಿನಿಮಾದ ಹೆಸರು ಕೇಳಿದರೆ ನಮಗೆ ಖಂಡಿತವಾಗಿ ರೋಮಾಂಚನ ಆಗುತ್ತಲ್ಲ. ಇವತ್ತಿನ ಸಿನಿಮಾದ ಹೆಸರಿಗೂ ಆವತ್ತಿನ ಸಿನಿಮಾದ ಹೆಸರಿಗೂ ಕೂಡ ಎಷ್ಟೊಂದು ಒಳ್ಳೆಯ ಹೆಸರಿತ್ತು. ಇವತ್ತು ವಿದ್ಯಾಭ್ಯಾಸ ಜಾಸ್ತಿ ಇದೆ, ಆದರೆ ಅವತ್ತು ವಿದ್ಯಾಭ್ಯಾಸ ಕಮ್ಮಿ ಇತ್ತು. ಆದರೆ ಆವತ್ತಿನ ಸಮಯದಲ್ಲಿ ಒಳ್ಳೆ ಕಾದಂಬರಿ ಆಧಾರಿತ ಚಿತ್ರಗಳು ಬರ್ತಾಯಿದ್ರು, ಒಳ್ಳೆ ಕತೆ ಬರೆಯೋರು ಇದ್ದರು, ಹಾಗೆ ಕಾದಂಬರಿ ಬರೆಯೋರು ಒಳ್ಳೆ ಒಳ್ಳೆ ಲೇಖಕರಿದ್ದರು, ಒಳ್ಳೆ ಒಳ್ಳೆ ಸಾಹಿತಿಗಳಿದ್ದರು. ಹೆಚ್ಚಿನ ಸಿನಿಮಾಗಳು ಅವತ್ತೆಲ್ಲ ಕಾದಂಬರಿ ಆಧಾರಿತ ಸಿನಿಮಾಗಳು ಬರ್ತಾಯಿತ್ತು. ಅದಕ್ಕೆ ನಿರ್ದೇಶನ ಮಾಡಿದಾಗ ಅದು ಇನ್ನಷ್ಟು ಅದರ ಒಂದು ಸೌಂದರ್ಯ ಹೆಚ್ಚುತ್ತಾ ಇತ್ತು ಅಂದಿನ ಸಿನಿಮಾಗಳಲ್ಲಿ. ಯಾಕೆಂದರೆ ಒಂದು ಕಥೆಯನ್ನು ಪೂರ್ಣವಾಗಿ ಅದನ್ನು ಚೆನ್ನಾಗಿ ಓದಿ ನಂತರ ಅವರಲ್ಲಿ ಅದರ ಅನುಮತಿ ಪಡೆದು ಹಾಗೆಲ್ಲ ಸಿನಿಮಾ ಮಾಡ್ತಾಯಿದ್ರು. ಇವತ್ತು ಕದ್ದು ಕಾದಂಬರಿ ಕದ್ದು ಕೂಡ ಸಿನಿಮಾ ಮಾಡುವವರಿದ್ದಾರೆ, ನಿಜ ಜೀವನದ ಕಥೆಯನ್ನು ಕೂಡ ಕದ್ದು ಸಿನಿಮಾ ಮಾಡುವವರಿದ್ದಾರೆ. ಹಾಗೆ ಅವತ್ತಿನ ಸಿನಿಮಾ ಇವತ್ತು ಕೂಡ ನಮ್ಮ ಮನಸ್ಸಲ್ಲಿ ನಿಲ್ಲಬೇಕಂದ್ರೆ ಇಂತಹ ಕೆಲವು ಕಾರಣಗಳು ಇತ್ತು. ಹಾಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ಕಿದಂತಹ ನಟಿ ಇವರು. ಈಗ ಮಗಳು ಮತ್ತು ಮಗ ಅವರು ಸುಂದರವಾದ ಕುಟುಂಬದೊಂದಿಗೆ ಆಂಧ್ರದ ತೆಲಂಗಾಣದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ಕೂಡ ಖುಷಿಯಾಗಿದ್ದಾರೆ. ಅವರು ಸಿನಿಮಾಕ್ಕೆಲ್ಲ ಜಾಸ್ತಿ ಅವರು ಸಿನಿಮಾ ಕಡೆ ತಿರುಗಿ ಕೂಡ ನೋಡಿಲ್ಲ. ಯಾಕಂದರೆ ಅವರು ಒಳ್ಳೆಯ ವಿದ್ಯಾವಂತರಾಗಿ ಒಳ್ಳೆಯ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಹಾಗೆ 86ನೇ ವಯಸ್ಸಿಗೆ ಇವರಿಗೆ ಒಂದು ವಯೋಸಹಜ ಕಾಯಿಲೆಯಲ್ಲಿ ಇವರು ಮರಣ ಅಪ್ಪಿದ್ದು. 86ನೇ ವಯಸ್ಸಂದ್ರದು ಚಿಕ್ಕ ವಯಸ್ಸೇನಲ್ಲಲ್ವ, ಎಲ್ಲ ಪೂರ್ತಿ ಜೀವನ ಎಲ್ಲ ನಡೆಸಿ ತುಂಬ ಖುಷಿಯಾಗಿ ಬದುಕಿ ಒಳ್ಳೆಯ ಹೆಸರನ್ನಿಟ್ಟು ಹಾಗೆ ನಮಗೆಲ್ಲ ಒಳ್ಳೆಯ ಸಿನಿಮಾಗಳನ್ನು ಕೊಟ್ಟು ಜೊತೆಗೆ ಒಳ್ಳೆ ಒಳ್ಳೆಯ ಹಾಡುಗಳನ್ನೆಲ್ಲ ಕೊಟ್ಟು ತೆರೆ ಮೇಲೆ ಬಿಟ್ಟು ಇವರು ಹೋಗಿರೋದು. ಹಾಗೇ ಹೃದಯಾಘಾತ ಆಗಿ ಮರಣ ಅಪ್ಪಿದ್ರೂ ಅದೊಂದು ವಯೋಸಹಜವಾಗಿ ಬಂದ ಮರಣ ಆಗಿತ್ತು. ಹಾಗಾಗಿ ಇಂದಿಗೂ ನೋಡಿ ನಾವೆಲ್ಲ ಅವರಿಗಿಂತ ಎಷ್ಟೊಂದು ಚಿಕ್ಕವರಾದರೂ ಇವತ್ತಿಗೂ ನಾವು ಅವರನ್ನು ನೆನಪು ಮಾಡ್ತೀವಿ ಅಂದರೆ ನಿಜವಾಗ್ಲೂ ಸಾಕ್ಷಾತ್ಕಾರ ಒಂದು ಸಿನಿಮಾದಿಂದ. ಯಾಕಂದ್ರೆ ನಾನು ಅವರ ತೆಲುಗು ಸಿನಿಮಾ ಎಲ್ಲ ನೋಡಿಲ್ಲ, ಸಾಕ್ಷಾತ್ಕಾರ ಸಿನಿಮಾ ನೋಡಿದ್ದೀನಿ. ಮೊದಲಿಂದಲೇ ನನಗೆ ಈ ಒಲ್ಲವೇ ಜೀವನ ಹಾಡು ಬರುವಾಗ ಅಲ್ಲಿ ಅವರ ಹಲ್ಲಿನ ಬಗ್ಗೆ ಗೊತ್ತಾಗ್ತಾ ಇತ್ತು. ಹಾಗಾಗಿ ಹಲವಾರು ಜನರು ಈ ಥರ ಹೇಳಿದರು, ಬಹಳ ಸೌಂದರ್ಯವತಿ ನಟಿ ಅಂತ. ಹಾಗೆ ಭಾರತೀಯ ಒಂದು ಸಂಸ್ಕೃತಿಯನ್ನು ಪ್ರತಿಬಿಂಬಿಸಿದ ನಟಿ ಇವರು. ನಮ್ಮ ಒಂದು ಅಭಿನಯದ ಪ್ರತೀಕ ಇವರು. ಹಳೆಯ ತಲೆಮಾರಿನ ಒಂದು ಶ್ರದ್ಧೆಯ ನಟಿ ಅಂದರೆ ಅದರಲ್ಲಿ ಇವರ ಹೆಸರು ಕೂಡ ಖಂಡಿತವಾಗಿ ಬಂದೇ ಬರುತ್ತೆ. ಅಭಿನಯವನ್ನೇ ಜೀವನ ಆಗಿಸಿಟ್ಕೊಂಡು ಸಂಸ್ಕೃತಿಯನ್ನು ಆಭರಣವಾಗಿಟ್ಕೊಂಡು ಬದುಕಿದ ನಟಿ ನಮ್ಮ ಜಮುನಮ್ಮ ಅವರು. ಈಗಲೂ ಕೂಡ TV ಮುಂದೆ ಕುಟುಂಬ ಸಮೇತವಾಗಿ ಕೂತು ನೋಡುವಂಥ ಚಿತ್ರಗಳಲ್ಲಿ ಇವರು ಅಭಿನಯ ಮಾಡಿದ್ದು. ಆದರೆ ಎಷ್ಟೇ ಇವರು ಕಾಲವನ್ನು ದಾಟಿದರೂ ಕೂಡ ಇವರ ಪಾತ್ರಗಳು, ಇವರು ಅಭಿನಯಿಸಿರುವ ಹಾಡುಗಳು ಕೂಡ ಎಲ್ಲರ ಮನದಲ್ಲಿ ಜೀವಂತವಾಗಿರುತ್ತೆ. ನೂರಾರು ಸಿನಿಮಾಗಳು, ಸಾವಿರಾರು ಸಿನಿಮಾಗಳು ಬೇಕಾಗಿಲ್ಲ ಅಂತ ನಾನು ಹೇಳ್ತೀನಲ್ಲ, ಒಳ್ಳೆಯ ಒಂದು 10 ಸಿನಿಮಾದಲ್ಲಿ ಅಭಿನಯ ಮಾಡಿದರೂ ಸಾಕಾಗಿತ್ತು. ಹಾಗೆ ಇವತ್ತಿನ ನಮ್ಮ ಒಂದು ನೆನಪು ಕೂಡ ಜಮುನಮ್ಮ ಅವರದ್ದಾಗಿತ್ತು. ಹಾಗೆ ನಮ್ಮ ಕರ್ನಾಟಕದ ಕಡೆಯಿಂದ ಅವರಿಗೆ ಒಂದು ದೊಡ್ಡ ಒಂದು ನಮನ ಕೂಡ ನಾನು ಅರ್ಪಿಸ್ತೀನಿ. ಇಂತಹ ಹಳೆಯ ಕಾಲದ ಚಿನ್ನದ ಕಲಾವಿದರನ್ನು ನಾನು ಮತ್ತೆ ಮತ್ತೆ ಈ ನನ್ನ ಒಂದು ಚಾನಲಲ್ಲಿ ಕರ್ಕೊಂಡು ಬರ್ತೀನಿ, ಅವರ ಬಗ್ಗೆ ವೀಡಿಯೋ ಮಾಡ್ತೀನಿ. ತಪ್ಪಿದರೆ ಖಂಡಿತವಾಗಿ ಕ್ಷಮೆ ಇರಲಿ. ನಾನು ಮೊದಲೇ ಹೇಳಿದಾಗ ನನ್ನ ವಾಯ್ಸನ್ನ ಏನು ಮಾಡಲಿಕ್ಕೂ ಆಗೋದಿಲ್ಲ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ಕಮೆಂಟ್, ಲೈಕ್ ಎಲ್ಲ ಕೂಡ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ತಪ್ಪಾದರೆ ಏನು ಮಾಡಲಿಕ್ಕಾಗಲ್ಲ, ಎಲ್ಲರಿಗೂ ಒಂದೇ ರೀತಿಯ ಜ್ಞಾನ ಇರೋದಿಲ್ಲಲ್ವ. ನನಗಿರುವಂಥ ಜ್ಞಾನ ಬಳಸ್ಕೊಂಡು ನಾನಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಬೇಕು, ಪ್ರೋತ್ಸಾಹ ಕೂಡ ಇರಲಿ. ತಪ್ಪಿದರೆ ಕಮೆಂಟ್ ಮಾಡಿ, ಖಂಡಿತವಾಗಿ ನನಗೆ ಹೇಳ್ಬೋದು, ಯಾವುದೇ ಬೇಸರ ಇಲ್ಲ. ಹಾಗೆ ಇವತ್ತಿನ ವಿಡಿಯೋವನ್ನು ಇಲ್ಲಿ ಕೊನೆಗೊಳಿಸ್ತೀನಿ. ಎಲ್ರಿಗೂ ಕೂಡ tata, bye, see you, take care. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಬರ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಚಿರಕಾಲ ಈ ಒಂದು ಚಾನಲಲ್ಲಿ ಇರ್ತೀನಿ, ಇಲ್ಲಾಂದರೆ ಖಂಡಿತವಾಗಿ ಎತ್ತಂಗಡಿ ಆಗಲೇಬೇಕಲ್ವ. ಹಾಗಾಗಿ ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ tata, bye bye, see you, take care.